ದೊಡ್ಡಬಳ್ಳಾಪುರ ನಿವೇದಿತಾ ವಿದ್ಯಾಸಂಸ್ಥೆಯ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ನಟಿ ಪೂಜಾ ಗಾಂಧಿ. ಡಿಸೆಂಬರ್ 29ರಂದು ರಾಷ್ಟ್ರಕವಿ ಕುವೆಂಪು ಅವರ ದಿನ ಜೊತೆಗೆ ಈ ದಿನ ತುಂಬಾ ಸ್ಪೆಷಲ್. ಕಾರಣ 2006ನೇ ಇಸುವಿಯಲ್ಲಿ ಇದೇ ದಿನಾಂಕದಂದು ಮುಂಗಾರು ಮಳೆ ಸಿನಿಮಾ ತೆರೆಕಂಡಿದ್ದು ಸಂತಸದ ಸಂಗತಿಯಾಗಿದೆ. ಇದೇ ದಿನ ದೊಡ್ಡಬಳ್ಳಾಪುರ ತಾಲೂಕಿನ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ನಿವೇದಿತಾ ವಿದ್ಯಾಸಂಸ್ಥೆಯ ವಾರ್ಷಿಕೋತ್ಸವ ಕಾರ್ಯಕ್ರಮ ಆಯೋಜನೆ ಮತ್ತಷ್ಟು ಸಂತಸ ತಂದಿದೆ ಎಂದು ನಟಿ ಪೂಜಾ ಗಾಂಧಿ ತಿಳಿಸಿದರು. ತಾಲೂಕಿನ ನಿವೇದಿತಾ ವಿದ್ಯಾಸಂಸ್ಥೆಯ ವಾರ್ಷಿಕೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಕ್ಕಳಲ್ಲಿ ಕಲೆ ಮತ್ತು ಸಂಸ್ಕೃತಿ ಬಗ್ಗೆ ಅಭಿಮಾನ ಬೆಳೆಸುವುದು, ಇಂತಹ ಕಾರ್ಯಕ್ರಮಗಳು ಮಕ್ಕಳಲ್ಲಿ ಅಡಗಿರುವ ಕಲೆ ಹೊರತರುವುದೇ ನಿಜವಾದ ಶಿಕ್ಷಣ. ಜೊತೆ ಜೊತೆಗೆ ಕನ್ನಡಾಭಿಮಾನ ಬೆಳೆಸುವುದು ಅತಿ ಮುಖ್ಯ. ಕನ್ನಡ ನಮ್ಮ ಭಾಷೆ. ಮಕ್ಕಳಿಗೆ ಶಾಲಾ ಹಂತದಲ್ಲಿಯೇ ಭಾಷಾಭಿಮಾನ ಬೆಳೆಸುವುದು ಶಿಕ್ಷಕರ ಜವಾಬ್ದಾರಿ ಎಂದು ತಿಳಿಸಿದರು. ಕನ್ನಡ ನಾಮಫಲಕ ವಿಚಾರವಾಗಿ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಅವರು, ಕನ್ನಡ ಭಾಷೆಯ ವಿಚಾರದಲ್ಲಿ ನನ್ನ ಸಂಪೂರ್ಣ ಬೆಂಬಲವಿದೆ. ಕರ್ನಾಟಕದಲ್ಲಿ ವಾಣಿಜ್ಯ ಮಳಿಗೆಗಳ ನಾಮಫಲಕಗಳಲ್ಲಿ ಕನ್ನಡ ಬಳಕೆ ಮಾಡುವ ವಿಚಾರಗಳಲ್ಲಿ ಹೋರಾಟ ನಡೆಸುತ್ತಿರುವ ಕನ್ನಡ ಪರ ಹೋರಾಟಗಾರರ ನಿರ್ಧಾರ ಶ್ಲಾಘನೀಯ ಎಂದು ತಿಳಿಸಿದರು.
ಸುಂದರವಾಗಿ ಕಾಣಿಸ್ತಾ ಇದ್ದಾರೆ. ಜೊತೆಗೆ ಅಂದರೆ ಎಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಎಲ್ಲ ಮಾಡಿದ್ದಾರೆ. ಅವ್ರದ್ದು ಆನ್ಯುವಲ್ ಡೇ, ಈ ವೈಭವ ಅಂತ ಆನ್ಯುವಲ್ ಡೇ ಪ್ರತಿ ವರ್ಷ ನಡೆಯುತ್ತೆ. ಇವತ್ತು ಒಳ್ಳೆ ದಿನ, 29ನೇ ತಾರೀಕು ಕುವೆಂಪು ಅವ್ರದ್ದು ಹುಟ್ಟುಹಬ್ಬ ಜೊತೆಗೆ ಈ ಶಾಲೆಯಲ್ಲಿ ಇಂತಹ ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ನನಗೆ ನಿಜವಾಗ್ಲೂ ತುಂಬ ಸಂತೋಷ ಆಗ್ತಾ ಇದೆ. ನಾನು ಇಲ್ಲಿಗೆ ಬಂದಿದ್ದೀನಿ. ಮತ್ತು ಸುಬರ್ಣ ಸರ್ಗೆ thanks ಹೇಳೋಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಅವಕಾಶ ಕೊಟ್ಟರು ನನಗೆ ಮಕ್ಕಳ ಜೊತೆ ಇಂಟ್ರ್ಯಾಕ್ಟ್ ಮಾಡೋಕ್ಕೆ. So I think it's beautiful.
ಅಲ್ಲ, ನೀವು ಪಂಜಾಬಿ ಇಲ್ಲಿ ಬಂದು ಕನ್ನಡ ಕಲ್ತ್ರಿ. ಇವತ್ತು ಕುವೆಂಪು ಜಯಂತಿ, ಏನು ಹೇಳ್ತೀರಾ ಕನ್ನಡ ಕಲಿಯೋರಿಗೆ, ಹೊರ ರಾಜ್ಯದವ್ರಿಗೆ?
ನಾನು ಹೇಳ್ತೀನಿ ಅಂದರೆ, ಈ ನೆಲ ಜಲದು ಋಣ ನೀವು ಯಾವತ್ತೂ ತೀರ್ಸೋಕ್ಕಾಗಲ್ಲ. ಕರ್ನಾಟಕಕ್ಕೆ ಬಂದಮೇಲೆ ನೀವು ಯಾವುದಾದ್ರೂ ಭಾಷೆ ಮಾತಾಡಿ, ಆದರೆ ಕನ್ನಡ ಮಾತಾಡಲೇಬೇಕು. ನಮ್ಮ ಭಾಷೆಗೆ, ನಮ್ಮ ಪರಂಪರೆಗೆ, ನಮ್ಮ ಸಂಸ್ಕೃತಿಗೆ ಇರೋ ಇತಿಹಾಸ 2000 ವರ್ಷಕ್ಕಿಂತ ಜಾಸ್ತಿ ಇದೆ.
ಇನ್ನು ಇದೇ ವೇಳೆ ನಿವೃತ್ತ ಎಸಿಪಿ ಸುಬ್ಬಣ್ಣ ಮಾತನಾಡಿ, ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಪೂಜಾ ಗಾಂಧಿ ಆಗಮಿಸಿದ್ದು ಸಂತೋಷ ತಂದಿದೆ. ನಮ್ಮ ನಿವೇದಿತಾ ಶಾಲೆಯು ತಾಲೂಕಿನ ಹೆಸರಾಂತ ಶಾಲೆಯಾಗಿದ್ದು, ಹಲವು ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ರಾಜ್ಯ ಹಾಗೂ ಮುಂದೆ ತಾಲೂಕಿಗೆ ಕೊಡುಗೆಯಾಗಿ ನೀಡಿದೆ. ಮುಂದೆಯೂ ನಮ್ಮ ಶಾಲೆಯಿಂದ ಹಲವು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಸಮಾಜದಲ್ಲಿ ಉತ್ತಮ ಸೇವೆ ಸಲ್ಲಿಸುವಂತಾಗಲಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ತಾವೆಲ್ಲ ನೋಡ್ತಾ ಇದ್ದೀರಿ, ದೊಡ್ಡಬಳ್ಳಾಪುರದ ನಿವೇದಿತ ಶಾಲೆಯಲ್ಲಿ ನಿವೇದಿತಾ ಶಾಲೆಯ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದನ್ನು ವೈಭವ ಅನ್ನೋ ಹೆಸರಿನ ಮುಖಾಂತರ ಇವತ್ತು ಶಾಲೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಹೆಸರಾಂತ ನಟಿಯ ಶ್ರೀಮತಿ ಪೂಜಾ ಗಾಂಧಿಯವರು ಪಾಲ್ಗೊಂಡಿದ್ದಾರೆ. ಇದೆಲ್ಲ ಇವತ್ತು ಯಾರು ಪೋಷಕರು ಬಂದಿದ್ದಾರೆ, ಮಕ್ಕಳಿದ್ದಾರೆ, ಎಲ್ರಿಗೂ ಖುಷಿ ತಂದಿದೆ. ಅದಕ್ಕಿಂತ ಹೆಚ್ಚಾಗಿ ನಾನು ಅಂದ್ಕೊಳ್ತೇನೆ, ದೊಡ್ಡಬಳ್ಳಾಪುರಕ್ಕೆ ಇದು ಮೊಟ್ಟ ಮೊದಲನೆಯ ಭೇಟಿ ಪೂಜಾ ಗಾಂಧಿಯವರದು. ಇದು ದೊಡ್ಡಬಳ್ಳಾಪುರದಲ್ಲಿ ಅವರು ಬಂದು ನಿಮ್ಮನ್ನು ಉದ್ದೇಶಿಸಿ ಮಾತಾಡಿ ನಮ್ಮ ದೊಡ್ಡಬಳ್ಳಾಪುರಕ್ಕೆ ಒಂದು ಏನಂತಾರೆ, ಒಂದು ಒಳ್ಳೆಯ ಒಂದು ಸುದ್ದಿಯನ್ನು.
ಸೆಕ್ರೆಟರಿ ಮಾತಾಡ್ತೀನಿ. ನಮ್ಮ ಶಾಲೆ 43ನೇ ವೈಭವವನ್ನು ಆಚರಿಸಿದ್ದೇವೆ. ಆನ್ಯುವಲ್ ಡೇನ ನಾವು ವೈಭವ ಅಂತ ಹೆಸರಿಟ್ಟು ಕರಿತೀವಿ. ನಮ್ಮ ಶಾಲೆ 1981ರಲ್ಲಿ ಶುರು ಆಗಿ ಸತತವಾಗಿ 43 ವರ್ಷ ಕಾಲ ನಡ್ಸ್ಕೊಂಡ್ ಬಂದಿದ್ದೀವಿ. 2018ರಲ್ಲಿ CBSE ಶುರು ಮಾಡಿ ಸತತವಾಗಿ ಮೂರನೇ ವರ್ಷ 100% ರಿಸಲ್ಟ್ ಅನ್ನು ಕೊಟ್ಟಿದ್ದೀವಿ. ನಮ್ಮ ಶಾಲೆಯಲ್ಲಿ ಏನು ಮುಖ್ಯವಾದದ್ದು ಅಂದರೆ, ಕಡಿಮೆ ಫೀಸಲ್ಲಿ ಕ್ವಾಲಿಟಿ ಎಜುಕೇಶನ್ ನೀಡ್ತಾ ಇರೋದು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ನಮ್ಮ ಶಾಲೆ ಅಂತ ನಂಗೆ ತುಂಬ ಹೆಮ್ಮೆ ಇದೆ.